ನಮಸ್ಕಾರ, ನಾನು ನಿಮ್ಮ Narasimharaja C N K R S ಪಕ್ಷದ ಎಸ್ ಸಿ ಎಸ್ ಟಿ ಘಟಕ ರಾಜ್ಯ ಕಾರ್ಯದರ್ಶಿ ಮಾತಾಡ್ತಾ ಇದ್ದೀನಿ. ನಾವು ಸರ್ಕಾರಿ ಆಸ್ಪತ್ರೆಯಲ್ಲಿ ಶಿರಾ ಸಾರ್ವಜನಿಕ ತಾಲೂಕು ಆಸ್ಪತ್ರೆಯಲ್ಲಿ ಅನೇಕ ಬಾರಿ ಈ ಹಿಂದೆ ಅಭಿಯಾನಗಳು ಮಾಡಿದ್ದೀವಿ. ನಾನು ಶಿರಾ ತಾಲೂಕು ಅಧ್ಯಕ್ಷನಾಗಿದ್ದಾಗ, ಪ್ರಧಾನ ಕಾರ್ಯದರ್ಶಿಯಾಗಿದ್ದಾಗ ಅಭಿಯಾನಗಳು ಮಾಡಿ ಲಿಖಿತವಾಗಿ ಏನೇ ಸಮಸ್ಯೆಗೆ ಲೋಪದೋಷಗಳಿದ್ದು ಅಂತ ಮನವಿ ಕೊಟ್ಟಿದ್ದೀವಿ. ಆದರೂ ಸಮೇತ ಅಲ್ಲಿ ಏನೂ ಬದಲಾವಣೆಗಳು ಅಷ್ಟೊಂದು ಆಗ್ತಾ ಇಲ್ಲ ಅಂತಕ್ಕಂಥ ಗಮನಕ್ಕೆ ಬಂದಿದೆ. ನಾನು ಇವತ್ತು ಖುದ್ದಾಗಿ ನಾನು ಇವ ಇವತ್ತು ನಮ್ಮ ಖಾಸಗಿ ಏನೋ ಕಾರ್ಯಕ್ರಮದ ನಿಮಿತ್ತ ನಾವು ಗುಬ್ಬಿ ತಾಲೂಕಿಗೆ ಯಾವುದೋ ಒಂದು ಹಳ್ಳಿಗೆ ಹೋಗಿದ್ವಿ. ಅದನ್ನು ಮುಗಿಸ್ಕೊಂಡ್ ಬರ್ಬೇಕಾದ್ರೆ ನಮ್ಮ ಪಕ್ಕದ ಮನೆ ಹುಡುಗ ನಮ್ಮ ಹಿಂದೆ ಹಠ ಬಿದ್ದ ಬಂದ, ಕರ್ಕೊಂಡು ಹೋದ್ವಿ. ಮುಂದೆ ಗಾಡೀಲಿ ಕೂಡ್ಸ್ಕೊಂಡ್ ಬರ್ಬೇಕಾದ್ರೆ ಗಾಡೀಲಿ ಬರ್ತಕ್ಕಂಥ ಸಂದರ್ಭದಲ್ಲಿ ಕಣ್ಣಿಗೆ ಏನೋ ಒಂದು ಹುಳ ಬಡ್ದು ಕಚ್ಚಿ ಹಾರೋಗಿದೆ. ಅದರಿಂದ ನಾವು ಅಲ್ಲೇ ಆಸ್ಪತ್ರೆನಾಗೆ ಸಿರಾ ತಾಲೂಕು ಸಾರ್ವಜನಿಕ ಆಸ್ಪತ್ರೆಗೆ ಕರ್ಕೊಂಡು ಬಂದು ತೋರ್ಸೋಣ ಅಂತ ಹೋದೆ. ಅವರು ಹೋದ ತಕ್ಷಣನೇ ನಾನು ಎರಡು ಗಂಟೆ ಮೂವತ್ತೈದು ನಿಮಿಷಕ್ಕೆ ಅಲ್ಲಿಗೆ ಹೋದೆ. ಚೀಟಿ ತಗೊಂಡಿರೋದು ಸಮೇತ ಇದೆ. ಹೋದ್ರೆ ಅವಾಗ ಆ ವೈದ್ಯರು ಇರಲಿಲ್ಲ. ಅವರು ಡಾಕ್ಟರ್ ಸಿಬ್ಬಂದಿ ಸಿಸ್ಟ್ರುಗಳು ಇದ್ರು. ಅವ್ರನ್ನ ಕೇಳಿದ್ಕೆ ಅವರು ಚಿಕಿತ್ಸೆ ಕೊಡ್ತಾ ಇದ್ರು ಬೇರೆ ಬೇರೆ ರೋಗಿಗಳಿಗೆ. ಅವರಿಗೆ ಅವ್ರಿಗೆ ಕೇಳೋದಕ್ಕೆ ಡಾಕ್ಟ್ರು ಇಲ್ಲ, ಇವಾಗ ಊಟಕ್ಕೆ ಹೋಗಿದ್ದಾರೆ, ಬರ್ತಾರೆ ಅಂತ ಸ್ವಲ್ಪ ವೆಯ್ಟ್ ಮಾಡಿ ಒಂದು ಹತ್ತು ನಿಮಿಷ ಅಂತಂದ್ರು. ಆಯಿತು, ಊಟ ಅಂದರೆ ಎಲ್ಲರೂ ಕಾಯಲೇಬೇಕಾಗುತ್ತೆ, ಅವ್ರಿಗೂ ಸಹ ಮನುಷ್ಯ ಊಟ ಮಾಡೋ ಟೀ ಕಾಫಿ ಕುಡಿಯೋದು ಎಲ್ಲರೂ ಮಾಡಲಿ ಬರಲಿ ಅಂತ ನಾವು ಒಂದು ಹತ್ತು ನಿಮಿಷ ಕಾದೆ. ಆದ್ರೆ ಹತ್ತು ನಿಮಿಷ ಅವ್ರು ಹೇಳಿದ್ರು ಕಣ್ಣಿನ ಡಾಕ್ಟ್ರೇ ಇದ್ದಾರೆ ಅಮೂಲ್ಯ ಅಂತ, ಬರ್ತಾರೆ ಕಾಯಿರಿ ಅಂತಂದ್ರು. ಹತ್ತು ನಿಮಿಷ ಅಲ್ಲ, ಅರ್ಧ ಗಂಟೆ ನಾನು ಕಾಯ್ದಿದ್ದೀನಿ. ಎರಡು ಮೂವತ್ತೈದರಿಂದ ಮೂರು ಗಂಟೆ ಮೂರು ನಿಮಿಷ, ಮೂರು ಗಂಟೆ ಮೂರು ನಿಮಿಷದಿಂದ ಐದು ನಿಮಿಷ ಆಗುತ್ತೆ. ಮೂರು ಅಲ್ಲಿ ಅರ್ಧ ಗಂಟೆ ಆದಮೇಲೆ ದರ್ಶನ್ ಅಂತ ಒಬ್ರು ಡಾಕ್ಟ್ರು ಬಂದರು. ದರ್ಶನ್ ಅಂತ ಡಾಕ್ಟ್ರು ಬಂದರು. ಅವಾಗ ನೋಡಿದ್ರು. ಅವ್ರು ನೋಡಿ ಮತ್ತೆ ಕಣ್ಣಿಂದೆಲ್ಲ ಸಮಸ್ಯೆ ಆಗಿದೆ ಅಂತ ಹೇಳ್ಬಿಟ್ಟಿದ್ಕೆ ಅವ್ರು ಡಾಕ್ಟ್ರಿಗೆ ಯಾರಿಗೋ ಫೋನ್ ಮಾಡಿ ಏನೇನು ಮೆಡಿಸಿನ್ ಕೊಡ್ಬೇಕು ಅಂತ ಕೆಲವೊಂದು ಕಣ್ಣಿಗೆ ಸಂಬಂಧಪಟ್ಟದನ್ನ ಅವ್ರಿಗೆ ಕೇಳಿರ್ಬೋದೇನೋ ನನಗೆ ಗೊತ್ತಿಲ್ಲ. ಕೇಳ್ಕೊಂಡು ಮೆಡಿಸಿನ್ಗಳೆಲ್ಲ ಬರೆದ್ರು. ಅಲ್ಲಿ ಕೇಳಿದ್ರೆ ಇಲ್ಲಿ ಯಾವ್ಯಾವ ಸಿಗ್ತಾವ ಕೊಡಿ ಅಂದರೆ ಒಂದೇ ಒಂದು ಸೌಲಭ್ಯಗಳು, ಒಂದೇ ಒಂದು ಕಣ್ಣಿಗೆ ಆಗ್ತಕ್ಕಂಥ ಡ್ರಾಪ್ಸ್ ಆಗಿರ್ಬೋದು, ಮಾ ಇದು ಮೆಡಿಸಿ ಔಷಧಿ ಆಗಿರ್ಬೋದು, ಹಚ್ತಕ್ಕಂಥ ಆಯಿಂಟ್ಮೆಂಟ್ ಆಗಿರ್ಬೋದು, ಯಾವುದು ಸರ್ಕಾರಿ ಆಸ್ಪತ್ರೆನಾಗ ಲಭ್ಯ ಇರಲಿಲ್ಲ. ಯಾಕಂದರೆ ನಮ್ಮ ರೋಗಿಗೆ ಸಂಬಂಧಪಟ್ಟಾಗೆ ಲಭ್ಯವಿಲ್ಲ, ಬೇರೆಯವ್ರಿಗೆ ಇರ್ಬೋದೇನೋ ನನಗೆ ಗೊತ್ತಿಲ್ಲ. ಮತ್ತೆ ಅದನ್ನು ನಾವು ಖಾಸಗಿ ಮೆಡಿಕಲ್ ಶ ಮೆಡಿಕಲ್ ಹೋಗಿ ಅಲ್ಲಿ ಮುನ್ನೂರ ನಲವತ್ತೆಂಟು ರೂಪಾಯಿ ಆಗಿದೆ. ಮುನ್ನೂರ ನಲವತ್ತೆಂಟು ರೂಪಾಯಿ ಕೊಟ್ಟು ಖರೀದಿ ಮಾಡ್ಕೊಂಬಂದು ಅದನ್ನು ತೋರಿಸಿ ಡಾಕ್ಟ್ರಿಗೆ ಈ ಥರ ಉಪಯೋಗಿಸ್ಬೇಕಂತ ಹೇಳಿ ಕಳಿಸಿದ್ದಾರೆ, ಕರ್ಕೊಂಬಂದಿದ್ದೀವಿ. ಮತ್ತೆ ಇನ್ನೊಂದು ಏನಂತಂದರೆ, ಇದೆಲ್ಲ ಮತ್ತೆ ನಾನು ಬಿಲ್ ಸಮೇತ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಮುನ್ನೂರ ನಲವತ್ತೆಂಟು ರೂಪಾಯಿ ಇದು ಇವತ್ತಿಂದು. ಮತ್ತು ಕಳೆದ ಹದಿನೇಳನೇ ತಾರೀಕು ಹದಿನೇಳು ಏಳು ಇಪ್ಪತ್ತೈದು ಅವತ್ತು ಮಧ್ಯರಾತ್ರಿ ಒಂದು ಆಸ್ಪತ್ರೆಗೆ ಹೋಗ್ತೀವಿ ತುರ್ತು ಅಂತ ಹೇಳ್ಬಿಟ್ಟು ಹತ್ತು ಗಂಟೆ ನಲವತ್ತೇಳು ನಿಮಿಷಕ್ಕೆ ಹೋಗ್ತೀವಿ. ಅವಾಗ ಹೋದಾಗ ಸಮೇತನ E C G E C G ಮಾಡಿ ಡಾಕ್ಟ್ರು ಅವತ್ತು ಇರಲಿಲ್ಲ. ಇ ಸಿ ಜಿ ಅದು ಮಾಡಿರಿ ಅಷ್ಟೊತ್ತಿಗೆ ಬರ್ತಾರೆ ಅಂತ ಅಂದರು. ಇ ಸಿ ಜಿ ಎಲ್ಲ ಮಾಡಿಸಿ ಬಿ ಪಿ ಚೆಕ್ ಮಾಡಿ ಇ ಸಿ ಜಿ ಮಾಡಿದ್ರು. ಇ ಸಿ ಜಿ ಮಾಡಿದ್ಮೇಲೆ ಡಾಕ್ಟ್ರೆಲ್ಲ ಚೆಕ್ ಮಾಡಿ I C ವಾರ್ಡ್ಗೆ ಹೋಗಿದ್ದಾರೇನೆ ಅಂತ ಅಂದರು. ಅವತ್ತು ನವೀನ್ ಅಂತ ಡಾಕ್ಟ್ರ್ ಇದ್ದರು, ಬಂದರು. ಬಂದು ಎಲ್ಲ ಚೆಕ್ ಮಾಡಾದ್ಮೇಲೆ ಏನಿಲ್ಲ, ನಾರ್ಮಲ್ ಆಗಿದೆ ಇ ಸಿ ಜಿ ಅಂತ ಕೆಲವೊಂದು ಮೆಡಿ ಮಾತ್ರೆಗಳು ಕೊಟ್ಟು, ಈ ಮಾತ್ರೆಗಳು ತಗೊಳ್ಳಿ ಸರಿ ಆಗುತ್ತೆ ಅಂತ ಕಳಿಸ್ಬಿಡು ಕಳಿಸಿದ್ರು. ಅವಾಗ ಸಿಸ್ಟರ್ಗಳು ಬಿಲ್ ಕಟ್ಟಿದ್ದೀರಾ ಅಂದ್ರು ಇ ಸಿ ಜಿಗೆ. ಇಲ್ಲ ಅಂತಂದ್ರೆ ಕಟ್ಕೊಂಬನ್ನಿ ಅಂತಂದ್ರು. ನಾನು ಬಿ ಪಿ ಎಲ್ ಕಾರ್ಡ್ ಇದೆ madam, B P L card ಇದ್ರು ಏನಕ್ಕೆ ಕಟ್ಟಬೇಕು, ಇಲ್ಲಿ ಸರ್ಕಾರಿ ಸೌಲಭ್ಯ ಉಚಿತವಾಗಿರಲ್ವಾ ಬಡವ ಜನರಿಗೆ ಬಿ ಪಿ ಎಲ್ ಕಾರ್ಡ್ದಾರರಿಗೆ ಅಂತಂದೆ. ಅವಾಗ ಇಲ್ಲಪ್ಪ ಕಟ್ಟಲೇಬೇಕು, ಡಾಕ್ಟರ್ ಹೇಳಿದ್ದಾರೆ ಅಂತಂದ್ರು. ಸರಿ ಆಯ್ತು ಬಿಡಿ ಅಂತ ವೈದ್ಯಾಧಿಕಾರಿ ಅವರಿಗೆ ರಾತ್ರಿ ಹನ್ನೊಂದು ಗಂಟೆ ಸಮಯ. ಅವಾಗ ವೈದ್ಯಾಧಿಕಾರಿ ಬಾಬು ರಾಜೇಂದ್ರ ಪ್ರಸಾದ್ ಅವರಿಗೆ ಫೋನ್ ಮಾಡಿದೆ, sir B P L card ಇದೆ ಆದರೂ ಇಲ್ಲಿ ಹಣ ಕೇಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟೆ. ಅವಾಗ ಆಯಿತು ಕೊಡಪ್ಪ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಅವಾಗ ಶಶಿ ಅಂತ ಒಬ್ರು ವೈದ್ಯರು ಇದ್ರು, ಅವ್ರಿಗೆ ಫೋನ್ ಕೊಟ್ಟೆ. ಅವ್ರು ಹೇಳಿದ್ರು ಕಟ್ಟಿಸ್ಕೊಬೇಡಪ್ಪ ಅಂತಂದು ಅವಾಗ ಕಳಿಸಿರು. ಇಲ್ಲಿ ಸಿರಾ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಏನಾಗ್ತದೆ ಅಂದರೆ, ಸರ್ ಬಡವರಿಗೆ ಸಿಗಬೇಕಾದಂಥ ಸೌಲಭ್ಯಗಳು ಬಿ ಪಿ ಎಲ್ ಕಾರ್ಡ್ ಇದ್ರೆ ಉಚಿತವಾಗಿ ಸಿಗ್ತಾ ಇಲ್ಲ. ಔಷಧಿಗಳಂತೂ ಕೊರತೆ ಇದೆ. ನಾವು ಡಾಕ್ಟರ್ ಮೇಲೆ ಆರೋಪ ಮಾಡ್ತಿಲ್ಲ, ಔಷಧಿಗಳು ಈ ಸರ್ಕಾರ ಏನು ಆಡಳಿತ ಮಾಡ್ತಾರೆ ಸರ್ಕಾರ ಅವ್ರು ಪೂರೈಸ್ತಾ ಇಲ್ಲ ಅಂತ ಡಾಕ್ಟರ್ ಹೇಳ್ತಾರೆ. ಆದ್ದರಿಂದ ದಯವಿಟ್ಟು ಈ ಸರ್ಕಾರಗಳು ಈ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಔಷಧಿನ ಕೊಡಬೇಕು. ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷ ಆಯ್ತು. ಅಂಬೇಡ್ಕರ್ ಸಂವಿಧಾನದಲ್ಲೇ ಬರೆದ್ರೆ ಉಚಿತ ಆರೋಗ್ಯ ಮತ್ತು ಶಿಕ್ಷಣವನ್ನು ಉಚಿತ ಕೊಡಬೇಕಂತ. ಇನ್ನು ನಾವು ಆರೋಗ್ಯ ಮತ್ತು ಶಿಕ್ಷಣಕ್ಕೆ ಬಡಿದಾಡ್ತಾ ಇದ್ದೀವಿ. ದಯವಿಟ್ಟು ಜನ ಜಾಗೃತಿ ಆಗದೆ ಅಂದರೆ ಈ ವ್ಯವಸ್ಥೆ ಇನ್ನೂ ಅಧ್ವಾನ ಆಗುತ್ತೆ.